ಎಂಟನೇ ಪ್ರಶ್ನೆ, ಇದನ್ನು ಕೂಡ ನಿಮ್ಗೆ ಜೂನ್ ಟ್ವೆಂಟಿ ಟ್ವೆಂಟಿನಲ್ಲಿ ಕೇಳಿದ್ದಾರೆ. ಜೂನ್ ಎರಡ್ ಸಾವಿರದ ಇಪ್ಪತ್ತರ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆನೂ ಕೂಡ ಕೇಳಿದ್ದಾರೆ ಮಕ್ಕಳೇ. ಹದ್ನಾಲ್ಕುನೂರ ಐವತ್ ಮೂರರಲ್ಲಿ ಕಾನ್ಸ್ಟಾಂಟಿನೋಪಲ್ ಅನ್ನ ವಶಪಡಿಸಿಕೊಂಡವರು ಯಾರು? ಉತ್ತರ, ಹದ್ನಾಲ್ಕುನೂರ ಐವತ್ ಮೂರರಲ್ಲಿ ಕಾನ್ಸ್ಟಾಂಟಿನೋಪಲ್ ಅನ್ನು ಆಟೋಮನ್ ಟರ್ಕರು ವಶಪಡಿಸಿಕೊಂಡರು. ಕಾನ್ಸ್ಟಂಟಿನೋಪಲ್ ಒಂದು ವ್ಯಾಪಾರ ಕೇಂದ್ರವಾಗಿತ್ತು ಅಲ್ವಾ? ಸೊ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಅಂತ ಕರೀತಾರೆ ಇದನ್ನ. ಏನಂತ ಕರೀತಾರೆ? ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು. ಓಕೆ, ಸೊ ಈ ಹೆಬ್ಬಾಗಿಲನ್ನ ಯಾರು ವಶಪಡಿಸಿಕೊಂಡ್ರು? ಆಟೋಮನ್ ಟರ್ಕರು ವಶಪಡಿಸಿಕೊಂಡ್ರು ಹದ್ನಾಲ್ಕುನೂರ ಐವತ್ ಮೂರರಲ್ಲಿ. ಓಕೆ.